ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರರೇ, ಈ ಒಂದು ದಿವಸದಲ್ಲೂ ಸದ್ದುಕಾಯರು ಮತ್ತು ಪರಿಸಾಯರು ಇವ್ರ ಗುಣಗಳು ಹೆಂಗಿರುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಮತ್ತಾಯ ಹದಿನಾರನೇ ಅಧ್ಯಾಯದಲ್ಲಿ ನಮ್ಮ ಯೇಶುವ ಹೇಳ್ತಾರೆ, ತುಂಬ ಕಡೆ ಹೇಳ್ತಾರೆ, ಸುವಾರ್ತೆಗಳಲ್ಲಿ ತುಂಬ ಕಡೆ ನೋಡ್ತೀವಿ, ಮತ್ತು ಅಪೊಸ್ತಲ ಪೌಲರು ಅವರು ತುಂಬ ಕಡೆ ಅವ್ರ ಬಗ್ಗೆ ಹೇಳ್ತಾರೆ. ಸೊ ಮುಖ್ಯವಾಗಿ ಆಗ ನಮ್ಮ ಮೆಸ್ಸೀಯನಾದ ಯೇಶುವ ಕಾಲದಲ್ಲಿ ಜನರು ತಪ್ಪು ಮಾಡುವಾಗ ಅಥವಾ ಶಿಷ್ಯರೇನಾದರೂ ಮಿಸ್ಟೇಕ್ ಮಾಡುವಾಗ ಅವ್ರಿಗೆ ಬೈತಾರೆ, ಎಷ್ಟು ದಿವಸ ನಿಮ್ಮ ಜೊತೆ ಇರ್ಬೇಕು ನಾನು, ನಿಮ್ಗೆ ನಂಬಿಕೆ ಇಲ್ವಾ, ನಿಮ್ಗೆ ಬುದ್ಧಿ ಇಲ್ವಾ ಅಂತ ಬೈತಾರೆ. ಆದರೆ ಸದ್ದುಕಾಯರು ಪರಿಸಾಯರ ಹತ್ರ ಮಾತಾಡುವಾಗ ಯೇಶುವ ತುಂಬ ಖಾರವಾಗಿ ಕೋಪವಾಗಿ ಮಾತಾಡ್ತಾರೆ. ನಮಗೊಂದು ಅದ್ಭುತ ಕಾರ್ಯ ತೋರಿಸಿ ಅಂದರೆ ಈ ವ್ಯಭಿಚಾರಣೆ ಸಂತತಿ ಅದ್ಭುತ ಕಾರ್ಯ ಕೇಳೋದೇನು ಅಂದರೆ, ವ್ಯಭಿಚಾರಿ ಅಂದರೆ ಸೂಳೆ, ಈ ಸೂಳೆ ಮಕ್ಕಳು ಸೂಚಕರೇ ನೋಡ್ಬೇಕಂತ ಹೇಳ್ತಾರಲ್ಲ ಅಂತ ಒಬ್ಬ ಇದು ಬಳಸ್ತಾರೆ ನೋಡಿ ಅವ್ರ ಮಾತು. ಆಮೇಲೆ ಇವ್ರನ್ನ ಹೆಂಗೆ ಬೈತಾರೆ ಅಂದರೆ ಈ ಸದ್ದುಕಾಯರ ಪರಿಸಾಯರನ್ನ, ನೀವು ಸುಣ್ಣ ಹಚ್ಚಿ ಹಚ್ಚಿದ ಸಮಾಧಿ ಥರ ಇದ್ದೀರಾ, ಹೊರನೋಟಕ್ಕೆ ಏನೇನು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾರೆ. ಅಂದರೆ ಈ ಸದ್ದುಕಾಯರ ಗುಣ ಹೆಂಗಿತ್ತಂದ್ರೆ ಅವರು ಹೊರಗೆ ತೋರಿಸ್ಕೊಳ್ಳೋವಾಗ ತುಂಬ ದೊಡ್ಡ ಸೇವಕರ ಥರ ಕಾಣಿಸ್ಕೊತಾರೆ, ಆದರೆ ಒಳಗಡೆ ಸತ್ತೋಗಿರೋಂಥವ್ರು ಎಣ ಹೇಳ್ತಾರಲ್ಲ, ಮಾಂಸ ಕೊಳ್ತೋಗಿರೋ ಮಾಂಸ ಇರುತ್ತೆ, ಅಂದರೆ ಅಷ್ಟು ಗೊಬ್ಬು ವಾಸನೆ ಇರುತ್ತೆ ಒಳಗಡೆ. ಅಂದರೆ ಜನರು ಈಚೆ ಬರುವಾಗ, ಜನರು ಕಾಣಿಸ್ಕೊಳ್ಳೋವಾಗ ಇವರು ತುಂಬ ಒಳ್ಳೆ ಸೇವಕರ ಥರ ಕಾಣಿಸ್ಕೊತಾರೆ, ಆದರೆ ಅವ್ರು ಪರ್ಸ್ನಲ್ಲಾಗಿ ಅವಾಗ ಮಾತನಾಡೋದೇ ಬೇರೆ ಇರುತ್ತೆ. ಇವಾಗ ಒಬ್ರಿಗೆ ಒಂದು ಸುವಾರ್ತೆ ವಿಷಯ, ದೇವ್ರ ವಿಷಯ ಹೇಳಕ್ಕೆ ಹೋಗೋವಾಗ ಜನರ ಮುಂದೆ ಅವ್ರು ತೋರಿಸೋ ಕ್ಯಾರೆಕ್ಟ್ರೇ ಬೇರೆ, ಆಮೇಲೆ ಆಚೆ ಹೋದ್ಮೇಲೆ ಅವ್ರು ತೋರಿಸೋ ಕ್ಯಾರೆಕ್ಟ್ರ್ ಬೇರೆ ಇರುತ್ತೆ. ಅವ್ರ ರಿಯಲ್ಲು ಸ್ವಭಾವ ಒಂಥರ ಇರುತ್ತೆ, ಬರೋವಾಗ ಜನರ ಮುಂದೆ ಕಾಣಿಸ್ಕೊಳ್ಳೋವಾಗ ತುಂಬ ನೀಟಾಗಿ ಡ್ರೆಸ್ ಮಾಡಿಕೊಂಡು ತುಂಬ ಭಕ್ತರ ಥರ ನಾವೇ ದೇವ್ರ ಜನ ಅಂತ ಹೇಳ್ಬಿಟ್ಟು ತೋರಿಸ್ಕೊತಾರೆ. ಆದರೆ ಅವ್ರ ಉದ್ದೇಶ ಎಲ್ಲ ಇರುತ್ತೆ. ಅದಕ್ಕೆ ಯೇಸು ಹೇಳ್ತಾರಲ್ಲ, ಈ ಕೆಟ್ಟ ಸಂತತಿ, ಸರ್ಪ ಸಂತತಿ ಅಂತೆಲ್ಲ ಬೈತಾರೆ, ತುಂಬ ಕೋಪವಾಗಿ ಮಾತಾಡ್ತಾರೆ ಅವ್ರನ್ನ, ಆಯಿತಾ? ಸೊ ಯೇಸುವಾಗೆ ತುಂಬ ಕೋಪ ಬರ್ತಾಯಿತ್ತ ಅವ್ರನ್ನ ನೋಡಿದ ತಕ್ಷಣ. ಮತ್ತು ಅವ್ರ ಬುದ್ಧಿ ಹೆಂಗಿರುತ್ತೆ ಅಂದರೆ, ನೀವು ನಿಮ್ಮ ಮತಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಭೂಮಿಯನ್ನು ಸಮುದ್ರವನ್ನು ಸುತ್ಕೊಂಡು ಬರ್ತೀರಾ. ಭೂಮಿನ ಸುತ್ತೋದಂದರೆ ಕಷ್ಟ, ಏನು ತಮಾಷೆ ವಿಷಯನಾ? ಸಮುದ್ರನ ಸುತ್ತಬೇಕಂದ್ರೆ ತಮಾಷೆ ವಿಷಯನಾ? ಅಂಥದ್ದು ಯಾರೂ ಈ ಥರ ಇಷ್ಟು ಇದು ಮಾಡಲ್ಲ, ಅಷ್ಟು ದೊಡ್ಡದಾಗಿ ಇವರು ಪ್ರಯಾಸ ಪಡ್ತಾರೆ ಒಬ್ಬರನ್ನ ಸೇರಿಸ್ಕೋಬೇಕು ಅಂತ ಹೇಳ್ಬಿಟ್ಟು, ಒಬ್ಬರನ್ನ ಅವ್ರ ಮತಕ್ಕೆ ಸೇರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ತುಂಬ ಪ್ರಯಾಸ ಪಡ್ತಾರೆ. ಆದರೆ ಅವ್ರು ಬಂದ ತಕ್ಷಣ ನೀವು ದೇವರ ರಾಜ್ಯಕ್ಕೆ ಹೋಗೋಲ್ಲ, ಅವ್ರು ನೀವು ಕರ್ಕೊಬರೋವ್ರನ್ನ ಗುಡಿನ ಏನು ಮಾಡಲ್ಲ ಅಂದರೆ ಅವ್ರ ಮುಂದೆನೇ ಏನು ಮಾಡ್ತೀರಾ, ಒಂದು ಪರಲೋಕದ ಒಂದು ಬಾಗಿಲನ್ನು ಮುಚ್ಚಿಬಿಡ್ತೀರಾ, ನಿಮಗಿಂತ ಎರಡರಷ್ಟು ದಂಡನೆಗೆ ಅವ್ರನ್ನ ಗುರಿ ಮಾಡಿಬಿಡ್ತೀರಾ ಅಂತ ಹೇಳ್ತಾರೆ. ಇದು ಸದ್ದುಕಾಯರ ಪರಿಸಾಯರ ಗುಣ. ಅವ್ರ ವಿಚಾರ ಹೆಂಗಂತಂದರೆ, ಅವರು ದಾನ ಧರ್ಮ ಜನರಿಗೆ ತೋರಿಸ್ಬೇಕು, ಜನರು ಹೊಗಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಮತ್ತು ಯೇಶುವ ಹೇಳ್ತಾರೆ, ಅವ್ರಿಗೆ ದೇವರಿಂದ ಬರುವ ಮಾನಕ್ಕಿಂತ ಮನುಷ್ಯರಿಂದ ಬರುವ ಮಾನನೇ ತುಂಬ ಇಷ್ಟಪಡ್ತಾರೆ ಅವರು. ಅಂದರೆ ನಿಜವಾಗ್ಲೂ ದೇವರು ಹೊಗಳ್ಲಿ, ನಾವು ಕಷ್ಟಪಡೋಣ, ನಾವು ಮಾಡೋ ಪ್ರಯಾಸ ದೇವ್ರಿಗೆ ಮಾತ್ರ ಗೊತ್ತಾದರೆ ಸಾಕು, ನಮ್ಗೆ ಹೃದಯದಲ್ಲಿ ನಡೆಯೋದನ್ನ ದೇವ್ರು ನೋಡಿ ನಮ್ಗೆ ಪ್ರತಿಫಲ ಕೊಡ್ತಾರೆ ಅಂತಿರಲ್ಲ. ಅವರು ಜನರಿಂದ ಹೊಗಳಿಸ್ಕೋಬೇಕು, ಅಪ್ಪ ಏನಪ್ಪ ಎಷ್ಟು ಪ್ರಯಾಸ ಪಡ್ತೀಯಪ್ಪ, ನಿಮ್ಮ ಥರ ಬೋಧನೆ ಮಾಡೋರು, ನಿಮ್ಮ ಥರ ಮಾತನಾಡೋರು ಯಾರೂ ಇಲ್ಲ ಅಂತೇಳಿ ಅವ್ರನ್ನ ಬೈಬೇಕು, ಅವ್ರನ್ನ ಹೊಗಳ್ಬೇಕು, ಎಲ್ಲರೂ ಹೊಗಳ್ಬೇಕು. ಆ ಹೊಗಳಿಕೆಗೋಸ್ಕರನೇ ಅವ್ರು ಬದುಕೋದು. ಅವ್ರ ಉದ್ದೇಶ ಪೂರ್ತಿ ಜನರಿಂದ ಹೊಗಳಿಸ್ಕೋಬೇಕನ್ನೋ ಉದ್ದೇಶ ಇರುತ್ತೆ. ದೇವರಿಂದ ಹೊಗಳಿಸ್ಕೊಳ್ಳೋ ಅನ್ನೋ ಉದ್ದೇಶನೇ ಅವ್ರಿಗೆ ಇರಲ್ಲ. ಜನರು ಹೊಗಳ್ಬೇಕು, ಅಲ್ಲಿ ಜೊತೆಯಲ್ಲಿರೋರು ಹೊಗಳ್ಬೇಕು, ಅವ್ರಿಗೆ ಆ ಹೊಗಳಿಕೆನೇ ಬೇಕು, ಅದೇ ಅವ್ರಿಗೆ ದೊಡ್ಡ ಸಂತೋಷ ಆಯಿತಾ. ಸೊ ಅವ್ರು ನಿಜವಾಗ್ಲೂ ಒಬ್ಬರು ಸತ್ಯದಿಂದ ಅವರ ಮತಕ್ಕೆ ಕರ್ಕೊಬರ್ಬೇಕಾದ್ರೆ ಅವ್ರು ನಿಜವಾಗ್ಲೂ ಅವ್ರು ಬರಲಿ, ದೇವಜನರಾಗಲಿ, ರಕ್ಷಣೆ ಹೊಂದ್ಕೊಳ್ಳಿ, ದೇವ್ರ ಆಶೀರ್ವಾದ ಹೊಂದ್ಕೋಬೇಕನ್ನೋ ಉದ್ದೇಶ ಇರಲ್ಲ. ಏನಂದರೆ ಜನರು ತೋರಿಸ್ಬೇಕು, ನಾನು ಎಂತ ನೋಡಿ ಒಬ್ಬರನ್ನ ನಮ್ಮ ಮತಕ್ಕೆ ಸೇರಿಸ್ಕೊಬಿಟ್ಟೆ ಅಂತ ಅವರು ಜನರಿಂದ ಹೊಗಳಿಸ್ಕೋಬೇಕು, ಜೊತೆಯಲ್ಲಿ ಅವರೆಲ್ಲ ಹೊಗಳಬೇಕು, ಅದಕ್ಕೋಸ್ಕರ ಮಾಡ್ತಾರೆ ಹೊರತು ಒಬ್ಬರು ರಕ್ಷಣೆ ಹೊಂದ್ಕೋಬೇಕು ಅಂತ ಉದ್ದೇಶ ಇರಲ್ಲ. ಇದು ಸದ್ದುಕಾಯರ ಪರಿಸಾಯರ ಗುಣಗಳು ತುಂಬ ಇದೆ. ಇವರು ಇವರ ಹುಳಿ ಹಿಟ್ಟಿನ ವಿಷಯದಲ್ಲಿ ಜಾಗ್ರತೆಯಾಗಿರಬೇಕು. ಅಂದರೆ ಹುಳಿ ಅಂದರೆ ಅದ್ರ ಸಪ್ರೇಟಾಗಿ ಒಂದು ಸಬ್ಜೆಕ್ಟ್ ಮಾಡೋಣ. ಹುಳಿ ಅಂದರೆ ಸುಳ್ಳು ಬೋಧನೆ. ಇವರಲ್ಲಿ ಏನೇನು ಸುಳ್ಳುಗಳಿತ್ತು, ಸದ್ದುಕಾಯರಲ್ಲಿ ಏನು ಸುಳ್ಳಿತ್ತು, ಪರಿಸಾಯರಲ್ಲಿ ಏನು ಸುಳ್ಳಿತ್ತು. ಇನ್ನು ಬೈಬಲಲ್ಲಿ ಆರು ಸುಳ್ಳು ಹುಳಿಗಳ ಬಗ್ಗೆ ಹೇಳಿದ್ದಾರೆ. ಆರು ಹುಳಿಗಳ ಬಗ್ಗೆ ನಮ್ಮ ಕಾಲದಲ್ಲಿರುವಂಥ ಅರ್ಥಗಳೇನು, ಪಾಠಗಳೇನು ಅಂತ ಹೇಳ್ಬಿಟ್ಟು ಮುಂಬರುವ ದಿವಸದಲ್ಲಿ ಧ್ಯಾನ ಮಾಡೋಣ. ಸೊ ಇದು ಸದ್ದುಕಾಯರು ಪರಿಸಾಯರು ಜನರಿಂದ ಹೊಗಳಿಸ್ಕೋಬೇಕು ಅಂತ ಮಾತ್ರನೇ ಇದು ಮಾಡೋದು. ಆಮೇಲೆ ಅವ್ರು ಏನು ಮಾಡಿದ್ರು ಅವ್ರು ಹೆಂಗಿರುತ್ತಂದರೆ, ಅವ್ರು ಇವಾಗ ಮೂರು ಗಂಟೆಗೆ ಗಂಟೆ ಬಾರಿಸ್ತಾರೆ, ಒಂದು ಪ್ರಾರ್ಥನೆ ಸಮಯ ಇದು ಅಂತೇಳ್ಬಿಟ್ಟು. ಆ ಟೈಮ್ ಕರೆಕ್ಟಾಗಿ ಫೀಲ್ಡಿಗೆ ಬಂದುಬಿಡೋದು. ಫೀಲ್ಡಿಗೆ ಬಂದ ತಕ್ಷಣ ಅಲ್ಲೇ ಕುತ್ಕೊಂಡು ಪ್ರೇಯರ್ ಮಾಡೋದು. ಜನ ನೋಡಿಬಿಟ್ಟು, ಅಪ್ಪ ಏನು ಭಕ್ತನಪ್ಪ ಇವರು, ಇಲ್ಲೇ ಬೀದಿಗಳಲ್ಲೇ ಇವರು ಪ್ರಾರ್ಥನೆ ಮಾಡ್ತಾರೆ, ಉದ್ದವಾದ ಪ್ರಾರ್ಥನೆ ಮಾಡ್ತಾರೆ ಅಂತೇಳ್ಬಿಟ್ಟು ಜನರು ಹೊಗಳ್ಬೇಕು. ಅಂದರೆ ಇವರು ಆ ಸೌಂಡ್ ಮೂರು ಗಂಟೆ ಸೌಂಡ್ ಬರೋ ಅಷ್ಟರಲ್ಲೇ ಕರೆಕ್ಟಾಗಿ ಜನರಿರೋ ಜಾಗದಲ್ಲೇ ಹೋಗಿ ಅದೇ ಕೆಲಸಕ್ಕೆ ನಿಂತ್ಕೊಳ್ಳೋದು. ಆವಾಗ ಮೂರು ಗಂಟೆ ಆಗ್ಬಿಡ್ತು, ಪ್ರಯತ್ನ ಮಾಡಬೇಕು, ನಾವು ಇದು ಮಾಡಬೇಕು, ಆರಾಧನೆ ಮಾಡಬೇಕು, ಅಲ್ಲೇ ಕುತ್ಕೊಂಡು ಮಾಡೋದು, ಜನರನ್ನ ಹೊಗಳಿಸ್ಕೋಬೇಕು ಅಂತ. ಇದೇ ಥರ ನಮ್ಮ ಕಾಲದಲ್ಲೂ ಇದ್ದಾರೆ ಅಲ್ವಾ. ಸೊ ನಾವು ಕಣ್ಣಿಂದ ಡೈರೆಕ್ಟಾಗಿ ನೋಡಿ ನೋಡ್ತೀವಿ ನಾವು ಇಂಥ ಜನ ವ್ಯಕ್ತಿಗಳನ್ನ. ಅಂದರೆ ಕರೆಕ್ಟಾಗಿ ಅವರು ಸತ್ಯ ಸಾರಕ್ಕೆ ಅಂತ ಬರೋವಾಗ ಆ ಟೈಮಲ್ಲಿ ಅವರು ಫೋನ್ ಮಾಡೋವಾಗ, ನಾನು ಹಿಂಗೆ ಸುವಾರ್ತೆ ಸಾರಕ್ಕೆ ಬಂದಿದ್ದೀನಿ, ಇಷ್ಟು ದೂರ ನಡ್ಕೊ ಬಂದಿದ್ದೀನಿ, ನಾನು ಈ ಥರ ಪ್ರಯಾಸ ಪಡ್ತಾಯಿದ್ದೀನಿ ಅನ್ನೋ ಸ್ವಭಾವ ಅಲ್ಲಿ ಅಂದರೆ ಅವ್ರು ತೋರಿಸ್ಕೋಬೇಕು, ಹೊಗಳಿಸ್ಕೋಬೇಕು, ಅದೇ ಉದ್ದೇಶ ಇರುತ್ತೆ. ಅಂದರೆ ಇವ್ರಿಗೆ ಅವ್ರು ನಮ್ಮನ್ನು ನೋಡಿದ್ರೂ ಮುಂದೆ ಹೋಗಿರ್ತಾರೆ. ಯಾಕೆ ಮುಂದೆ ಹೋಗೋದು ಅಂದರೆ ಆ್ಯಕ್ಚುಲಿ ನಮ್ಮನ್ನು ಹಿಂದೆಯಿಂದ ನೋಡಿರ್ತಾರೆ, ಅಲ್ಲಿ ನಾವು ಮಾತಾಡಲ್ಲ. ಜನ ಇರೋವಾಗ ಅವ್ರು ನಮ್ಮ ಮುಂದೆ ಕಾಣಿಸ್ಕೊಳ್ಳೋದು, ನಾವು ಅವ್ರ ಮುಂದೆ ಅವ್ರನ್ನ ನಮಸ್ತೆ ಅಂತ ಹೇಳಬೇಕು. ಅದೇ ಹೇಳ್ತಾರಲ್ಲ ಯೇಸುವ ಬೀದಿಗಳಲ್ಲಿ ನಮಸ್ಕಾರ, ಅರ್ಥ ಆಯ್ತಾ? ಇವ್ರು ಬೀದಿಗಳಲ್ಲಿ ನಮಸ್ಕಾರ ಹೇಳಿಸ್ಕೋಬೇಕು ಜನರ ಮುಂದೆ, ಎಲ್ಲರ ಮುಂದೆನೂ. ಇವ್ರದ್ದು ಅವ್ರಾಗೆಲ್ಲ ನೋಡಿ ಇವ್ರು ನಮಸ್ತೆ ಹೇಳ್ತಿದ್ದಾರೆ ಅಂದರೆ ಇವ್ರು ಎಷ್ಟು ದೊಡ್ಡ ವ್ಯಕ್ತಿ ಅಂತ ಅವರಿಂದನೂ ಹೊಗಳಿಸ್ಕೋಬೇಕು. ಟೋಟಲ್ ಇವರು ಒಬ್ಬ ವ್ಯಕ್ತಿನ ರಕ್ಷಣೆ ಪಡ್ಕೊಳ್ಳಿ ಅಂತ ಹೇಳಲ್ಲ, ಜನರಿಂದ ಹೊಗಳಿಸ್ಕೋಬೇಕಂತ ಹೇಳ್ಬಿಟ್ಟು ಉದ್ದೇಶ ಇರುತ್ತೆ. ಇವ್ರ ಜೀವನ ಪೂರ್ತಿ ಅದೇ ಉದ್ದೇಶ. ದೇವರಿಂದ ಬರೋ ಮಾನಕ್ಕಿಂತ ಮನುಷ್ಯರಿಂದ ಬರುವಂಥ ಮಾನನೇ ಈ ಜನರಿಗೆ ಇಷ್ಟ. ಆ ಕಾಲದಲ್ಲಿ ಯೇಸುವ ಕಾಲದಲ್ಲೂ ಸದ್ದುಕಾಯರು ಪರಿಸಾಯರಿದ್ದರು. ಇದೇ ಥರ ನಮ್ಮ ಕಾಲದಲ್ಲೂ ಸದ್ದುಕಾಯರು ಪರಿಸಾಯರು ನಮ್ಮ ಕಣ್ಣು ಮುಂದೆನೇ ದೇವರು ಇಟ್ಟಿರ್ತಾರೆ, ಆಯಿತಾ? ಅವ್ರನ್ನ ನೋಡಿ ನಿಮ್ಗೆ ಕಂಡುಹಿಡಿಬೋದು, ಇವ್ರು ನಿಜವಾಗ್ಲೂ ನಮ್ಮನ್ನು ರಕ್ಷಣೆ ಪಡ್ಕೋಬೇಕಂತ ಇದು ಮಾಡ್ತಾರಾ, ಇಲ್ಲ ಅವ್ರು ಹೊಗಳಿಸ್ಕೊಳ್ಳೋದಕ್ಕೆ ನೋಡ್ತಾರಾ ಅಂತ. ಸೊ ನಾವು ಉದ್ದೇಶ ಖಂಡಿತ ಜನರಿಂದ ಹೊಗಳಿಸ್ಕೊಳ್ಳೋವಂಥ ಉದ್ದೇಶ ಇರಬಾರ್ದು. ನಮ್ಮನ್ನು ಯಾವತ್ತೂ ಯೇಸುವ ದೇವರು ಹೊಗಳ್ಬೇಕು, ಭಾಳ ನಂಬಿಗಸ್ತ ಆಳು ನೀನು ಅಂತ ಹೇಳ್ಬಿಟ್ಟು ದೇವರು ಹೊಗಳ್ಬೇಕು. ದೇವರಿಂದ ಬರುವಂಥ ಮಾನ ನಮಗೆ ಬೇಕೇ ಹೊರತು ಜನರಿಂದ ಬರುವಂಥ ಮಾನ ನಮ್ಗೆ ಬೇಕಾಗಿಲ್ಲ. <coughs> Okay, thank you.